ನಮಸ್ಕಾರ. ಜೂನ್ 5ನ್ನು ವಿಶ್ವ ಪರಿಸರ ದಿನ ಅಂತ ಹೇಳಿ ಆಚರಿಸ್ತಾರೆ. ಗಿಡಗಳನ್ನ ಜೂನ್ 5ಕ್ಕಿಂತ ಮುಂಚೆ ನೆಟ್ಟು ಅವುಗಳಿಗೆ ಬೇಕಾಗಿರುವಂಥ ನೀರಿನ ಅವಶ್ಯಕತೆಯನ್ನು ಕಂಪ್ಲೀಟಾಗಿ ಪೂರೈಸಬೇಕಂತ ಹೇಳಿ ಮಾಡ್ತಾರೆ. ಅದೇ ರೀತಿಯಲ್ಲಿ ಕಲ್ಲೋಳದಲ್ಲಿ ಕೂಡ ಕೆಲವೊಂದು ಪ್ಲ್ಯಾನ್ಗಳನ್ನ ಮಾಡಿದ್ವಿ. ಸೊ ಊರಲ್ಲಿ ಯಾವ ಥರ ಗಿಡಗಳನ್ನ ಹಚ್ಚಬೇಕು ಅಥವಾ ಅದರಿಂದ ಯಾವ ಥರ ಬೆನಿಫಿಟ್ಸ್ ಕೊಡಬೇಕಂತ. ಆದರೆ ಈ ಪರ್ಮಿಷನ್ಸ್ಗೋಸ್ಕರ ಕಲ್ಲೋಳ ಪಂಚಾಯತಿ ವತಿಯಿಂದ ಕೆಲವೊಂದು ಪರ್ಮಿಷನ್ಗಾಗಿ ಪ್ರಶಾಂತ್ ಗೌರಾಣಿ ಅಂತ ಹೇಳಿ ಫಾರೆಸ್ಟ್ ಆಫೀಸರ್ ಹತ್ರ ಒಂದು ಕೆಲವೊಂದು ರಿಕ್ವೆಸ್ಟ್ಗಳನ್ನ ಮಾಡಿದ್ವಿ. ಆದರೆ ಅವರು ಕಳೆದ 15 ದಿನಗಳಲ್ಲಿ ಲೆಟರ್ಗಳು ಸಿಕ್ಕರೂ ಅದಕ್ಕೆ ಒಂದು ಸರಿಯಾದ ಉತ್ತರ ಕೊಡೋಕ್ಕಾಗ್ತಾಯಿಲ್ಲ. ಕೇಳಿದರೆ ನಾಳೆ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ. ಈ ಥರದ ಆ್ಯಕ್ಚುಲಿ ಆಫೀಸರ್ಸ್ಗಳು ನಮಗೆ ಬೇಕಾ? ಈ ಒಂದು ಆಫೀಸರ್ ಆಗಬೇಕಾದ್ರೆ ಎಷ್ಟೋ ಎಕ್ಸಾಮ್ಗಳನ್ನ ಬರೆದು ಆಮೇಲೆ ಆಫೀಸರ್ಸ್ ಆಗಿರ್ತಾರೆ. ಅಥವಾ ಎಕ್ಸಾಮ್ಗಳನ್ನ ಯಾಕೆ ಇಡ್ತಾರೆ ಅಂತಂದರೆ, ಒಂದು ಒಳ್ಳೆ ಎಜುಕೇಟೆಡು ಬಂದು ಈ ಆಫೀಸಲ್ಲಿ ಕೂತ್ಕೊಂಡು ಈ ಸಮಾಜಕ್ಕೆ ಒಳ್ಳೇದು ಮಾಡಲಿ ಅಂತ ಹೇಳಿ ಮಾಡ್ತಾರೆ. ಬಟ್ ಈ ಥರದ ಒಂದು ಆಫೀಸರ್ಸು ಅವ್ರ ಕೆಲಸನೂ ಮಾಡಲ್ಲ, ಈ ಸಮಾಜಕ್ಕೆ ಒಂದು ಘಾತಕಾರಿ ಅಂತಲೂ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಇದರ ಒಂದು ಗಮನವನ್ನು ಅವರ ಹೈಯರ್ ಆಫೀಸರ್ ಆದಂಥ ಶಿವಾನಂದ ನಾಯ್ಕವಾಡಿ ಅವರಿಗೆ ಗಮನ ಕೂಡ ತಂದಿದ್ದೀವಿ. ನೋಡೋಣ ಯಾವ ಥರದ ಅವ್ರ ಮೇಲೆ ಒಂದು ಆ್ಯಕ್ಷನ್ ತಗೋತಾರಂತ. ಸೊ ಅದೇ ರೀತಿ ಈ ಥರದ ಒಂದು ಡೆವಲಪ್ಮೆಂಟ್ಗೋಸ್ಕರ ಎಕ್ಸಿಕ್ಯೂಟಿವ್ ಆಫೀಸರ್ ಚಿಕ್ಕೋಡಿಗೆ ಅವರು ಕೂಡ ಭೇಟಿಯಾಗಿದ್ವಿ. ಅವ್ರ ಹತ್ರ ಮಾತಾಡಿದ್ವಿ. ಗ್ರಾಮ ಪಂಚಾಯತಿಯಿಂದ ಕೆಲವೊಂದು ಅರ್ಜಿಗಳನ್ನ ಕೊಟ್ವಿ. ಅವರು ಕೂಡ ಎಕ್ಸಿಕ್ಯೂಟಿವ್ ಆಫೀಸರ್ ಆಗೋಕ್ಕೆ ಲೈಕ್ ಇಲ್ಲ ಅಂತಲೂ ಕೂಡ ನಾವು ಹೇಳ್ಬೋದು. ಅವ್ರ ಕೆಲಸನ ಏನು ಮಾಡಬೇಕಂತ ಅಲ್ಲಿ ಆ ಚೇರಲ್ಲಿ ಕೂತಿದಾರಲ್ಲ, ಆ ಕೆಲಸ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾರೆ ಅವರು. ಬಿಲ್ಗಳು ಬರಲ್ಲ, ಅದು ಮಾಡೋಕ್ಕೆ ಬರಲ್ಲ, ಇದು ಮಾಡೋಕ್ಕಲ್ಲ. ಪ್ಲ್ಯಾನ್ಸ್ ಕೂಡ ಕೊಟ್ಟರು ಅವರಿಗೆ ಅದು ಮಾಡೋಕ್ಕೆ ಬರ್ತಾಯಿಲ್ಲ. ಈ ಥರದವ್ರು ಬೇಕು ನಮಗೆ. Thank you.